ರಾಜ್ಯದಲ್ಲಿ cable day ಆಚರಣೆಯ ಸಂಭ್ರಮ. ತುಮಕೂರಿನಲ್ಲಿ ರಾಜ್ಯ ಮಟ್ಟದ cable day ಆಚರಣೆ. ರಾಜ್ಯದ ಕೇಬಲ್ ಆಪರೇಟರ್ಸ್ಗಳ ಸಮಾಗಮ. ಎಸ್ ವೀಕ್ಷಕರೇ, ಕೇಬಲ್ ದಿನಾಚರಣೆ ಅಂಗವಾಗಿ ಕಲ್ಪತರುನಾಡು ತುಮಕೂರಿನಲ್ಲಿ ಇಂದು 24ನೇ ರಾಜ್ಯ ಮಟ್ಟದ cable day ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. tumakuru ಜಿಲ್ಲಾ ಕೇಬಲ್ ಆಪರೇಟರ್ಸ್ ಮತ್ತು ಇಂಟರ್ನೆಟ್ ಪ್ರೊವೈಡರ್ಸ್ ಅಸೋಸಿಯೇಷನ್ ವತಿಯಿಂದ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಇನ್ನು ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದ ಆವರಣದಲ್ಲಿ ಬೆಳಗ್ಗೆ ಆರಂಭವಾದ cable day ಕಾರ್ಯಕ್ರಮದ ವೇದಿಕೆಯಲ್ಲಿ ಕೇಬಲ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಪ್ಯಾಟ್ರಿಕ್ ರಾಜು, ಜಿಲ್ಲಾಧ್ಯಕ್ಷ ಬಿಎನ್ ಮಂಜುನಾಥ್, ಕೇಬಲ್ ಅಸೋಸಿಯೇಷನ್ ರಾಜ್ಯ ಕಾರ್ಯದರ್ಶಿ ರಾಮ್ ಪ್ರಸಾದ್ ಗೌಡ, ಗೌರವಾಧ್ಯಕ್ಷ ಸುರೇಶ್, ಮುಖ್ಯ ಅತಿಥಿಯಾಗಿ ಖಾಸಗಿ ಪತ್ರಿಕೆ ಸಂಪಾದಕ ನಾಗಣ್ಣ, ಬೆಸ್ಕಾಂ ಇಇ ಪ್ರಶಾಂತ್ ಕೂಡ್ಲ್ಗಿ ಹಾಗೂ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಕೇಬಲ್ ಅಸೋಸಿಯೇಷನ್ ಸಂಘಟನೆ ಸದಸ್ಯರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸರ್, ಇದು 24ನೇ cable day ದಿನಾಚರಣೆಯನ್ನು ಇವತ್ತು tumakuru ಜಿಲ್ಲೆಯಲ್ಲಿ tumkur cable operators association ಮತ್ತು ಇಂಟರ್ನೆಟ್ ಪ್ರೊವೈಡರ್ಸ್ ಅಸೋಸಿಯೇಷನ್ ಎಲ್ಲ ಸೇರಿಕೊಂಡು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಪ್ರೇಟರ್ಗಳನ್ನು ಕರೆಸಿ ಇಲ್ಲೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಿದ್ದೇವೆ ಸರ್.
ಎಷ್ಟು ಜನ ಬಂದಿದ್ರು ಸರ್?
ಸರ್, 1000ಕ್ಕೂ ಹೆಚ್ಚು ಜನ ಬಂದಿದ್ದರು, ಭಾಗವಹಿಸಿದರು. ಈ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಾಯಿತು. ರಾಜ್ಯದ ಮೂಲೆ ಮೂಲೆಗಳಿಂದ ಕೇಬಲ್ ಆಪ್ರೇಟರ್ಗಳು ಬಂದಿದ್ದರು ಸರ್.
ಹೇಗಾಯಿತು ಸರ್ ಕಾರ್ಯಕ್ರಮ?
ಸರ್, ತುಂಬ ಅದ್ಭುತವಾಗಾಯಿತು. ನಾವು ನಿರೀಕ್ಷೆ ಮೀರಾಗಿದೆ. ಇದೊಂದು ಹಬ್ಬದ ರೀತಿಯಲ್ಲಿ ನಮ್ಮ ಆಪ್ರೇಟರ್ಗಳು ಹುಬ್ಬಳ್ಳಿಯಿಂದ ಬಂದಿದ್ದರು, ಮಂಗಳೂರಿಂದ ಬಂದಿದ್ದರು, ಮೈಸೂರಿಂದ ಬಂದಿದ್ದರು, ಧಾರವಾಡದಿಂದ ಬಂದಿದ್ದರು, ಕೊಪ್ಪಳದಿಂದ ಬಂದಿದ್ದರು, ಕೋಲಾರ, ಮುಳಬಾಗಿಲಿಂದೆಲ್ಲ ಬಂದಿದ್ದರು. ರಾಜ್ಯಾಧ್ಯಕ್ಷರು ಪ್ಯಾಟ್ರಿಕ್ ರಾಜು ಮತ್ತು ಅವ್ರ ತಂಡ ಬಂದು ನಮಗೆ ಒಂದು ಶಕ್ತಿ ತುಂಬಿದೆ. ಈ ಉದ್ಯಮ ಇನ್ನೇನು ನಮಗೆ ತಂತ್ರಜ್ಞಾನದಲ್ಲಿ ಮುಳುಗೋಗ್ತಾ ಇದೆ ಅನ್ನೋಂಥ ಸಂದರ್ಭದಲ್ಲಿ ಇವತ್ತು ಎಲ್ಲರಿಗೂ ಒಂದು ಚೇತರಿಕೆ ಮೂಡಿದೆ ಅಂತಂದರೆ ತಪ್ಪಾಗಲ್ಲ ಸರ್. ಈ ಕಾರ್ಯಕ್ರಮ ಮಾಡೋದ್ರ ಮೂಲಕ ನಾವು ಆಪ್ರೇಟರ್ಗಳು ಇನ್ನೂ ನಾವು ತಂತ್ರಜ್ಞಾನ ಬಳಸೋದ್ರ ಮೂಲಕ ಮುಂದೆ ನಮ್ಗೆ ಭವಿಷ್ಯ ಇದೆ, ನಾವು ತಂತ್ರಜ್ಞಾನಕ್ಕೆ ಹೊಂದ್ಕೊಂಡು ನಾವು ಮುಂದೆ ನಾವೇನಾದರೂ ಮಾಡ್ಬೋದು ಅನ್ನೋ ಒಂದು ಭರವಸೆ ಇವತ್ತೆಲ್ಲ ಆಪ್ರೇಟರ್ಗಳಿಗೂ ಮೂಡಿದೆ ಸರ್.
ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತು ಮೊದಲಿಗೆ?
ಮೊದಲಿಗೆ ಏನಾಗಿತ್ತು ಅಂದರೆ, ನಾವು ಆಪ್ರೇಟರ್ಸ್ ಎಲ್ಲ ಏನಿದೆ ಒಗ್ಗಟ್ಟು, ಒಂದು ಒಗ್ಗಟ್ಟು ತೋರಿಸ್ಬೇಕಾಗಿತ್ತು. ನಾವೆಲ್ಲ ಇಡೀ ರಾಜ್ಯದಿಂದ ಎಲ್ಲ ಜಿಲ್ಲೆಯಿಂದ ಬಂದಿರೋದ್ರಿಂದ ಒಂದು ಮೆಸೇಜ್ ಹೋಗಿದೆ ಸ್ಟೇಟ್ಗೆ, ಆಪ್ರೇಟರ್ಸ್ ಎಲ್ಲ ಇನ್ನೂ ಒಂದು ಒಗ್ಗಟ್ಟಾಗಿದ್ದಾರೆ, ಈ ಒಂದು ಏನಿದೆ ನಮ್ಮ ಕೇಬಲ್ ನೆಟ್ವರ್ಕ್ ಇನ್ನೂ ಇದು ಜೀವ ಇದೆ, ಇದಕ್ಕೆ ಯಾವುದೇ ಅದಕ್ಕೇನು ಭಯ ಪಡುವಂಥದ್ದೇನಿಲ್ಲ ಅಂತ ಆಪ್ರೇಟರ್ಗೆ ಒಂದು ಧೈರ್ಯ ಬಂದಿದೆ. ಹಾಗಾಗಿ ಎಲ್ಲ ಡಿಸ್ಟಿಕ್ಕಿಂದ ಬಂದಿರೋದ್ರಿಂದ ಒಂದು ಧೈರ್ಯ, ಎಲ್ಲರಿಗೂ ಒಂದು ಧೈರ್ಯ ಇದೆ, ಇನ್ನೂ ಸುಮಾರು ವರ್ಷ ನಾವು ಇದರಲ್ಲಿ ಇರ್ಬೋದು ಅನ್ನೋದು ಒಂದು ನಂಬಿಕೆನೂ ಬಂದಿದೆ.
ಸಹಜವಾಗಿ ಡಿಜಿಟಲ್ ಮೀಡಿಯಾ ಸಿಕ್ಕಾಪಟ್ಟೆ ಇದಾಗ್ತಿದೆ, ಸದ್ದು ಮಾಡ್ತಿದೆ. ಈ ಕ್ಷಣಕ್ಕೆ ಏನು ಹೇಳ್ತೀರಿ?
ಮತ್ತೆ
ಸರ್, ನಾವು ಹಾಗೆ ಎದುರ್ಕೊಂಡಿದ್ವಿ. ಆದರೆ ಇವತ್ತು ಆಗಿದ್ದ ಕಾರ್ಯಕ್ರಮ ಮತ್ತು ನಮ್ಮ ಹಿರಿಯರು, ಟೆಕ್ನಿಷಿಯನ್ಸು ಎಲ್ಲ ಸಹ ಕೊಟ್ಟ ಸಪೋರ್ಟ್ ನೋಡಿದಾಗ ಖಂಡಿತ ಉಳಿತೀವಿ ನಾವು, ಇನ್ನೂ ಬದುಕ್ತೀವಿ. ಸೊ ಅದಕ್ಕಾಗಿ ನಾವು ಒಂದುಗೂಡಲೇಬೇಕು. ನಾವು ಎಷ್ಟು ಜನ ನಾವು ಬೇರೆ ಬೇರೆ ಆಗ್ತೀವಿ ಅಥವಾ ಡಿವೈಡ್ ಆಗ್ತೀವಿ, ಖಂಡಿತ ಇದು ಟೆಕ್ನಾಲಜಿ ನಮ್ಮನ್ನು ನುಂಗಾಕ್ಬಿಡುತ್ತೆ. ನಾವು ಟೆಕ್ನಿಕಲಿ ಅಪ್ಡೇಟ್ ಆಗಿ ಒಂದಾಗಿದ್ದರೆ ಖಂಡಿತ ನಾವು ಉಳಿತೀವಿ ಸರ್.
ಓಕೆ ಸರ್, ಏನು ಹೇಳ್ತೀರಿ?
Happy cable day. ನಮ್ಮ ತುಮಕೂರಿನ ಕೇಬಲ್ ಆಪರೇಟರ್ಸ್ ಮತ್ತು ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ವತಿಯಿಂದ.
ನಿಮ್ಮ ಕೇಬಲ್ ಎಲ್ಲ ಆಪ್ರೇಟರ್ಗಳೆಲ್ಲ ಬಂದಿದ್ದಾರೆ. ಸೊ ಇವತ್ತು ಕೇಬಲ್ ಡೇ ಸ್ಪೆಷಲ್ಲು ಹೆಂಗಿತ್ತು ಸರ್ ಕಾರ್ಯಕ್ರಮ?
ಸೂಪರ್ ಆಗಿತ್ತು.
ಸರ್,
ಕೇಬಲ್ TV ಚೆನ್ನಾಗೈತೆ. ಇನ್ನು ಮುಂದೆ ಮುಂದೆ ಹೀಗೆ ಇದು ಮಾಡಬೇಕಂತ ಕೋರ್ಕೊಳ್ತೀವಿ.
ಇನ್ನು ಒಂದೇ ವೇದಿಕೆಯಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸಾವಿರಾರು ಕೇಬಲ್ ಆಪರೇಟರ್ಸ್ಗಳು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಇಂದಿನ ದಿನಗಳಲ್ಲಿ ವೇಗವಾಗಿ ಮುನ್ನುಗ್ಗುತ್ತಿರುವ ತಂತ್ರಜ್ಞಾನ ಸವಾಲುಗಳನ್ನು ಪ್ರತಿಯೊಬ್ಬರೂ ಹೇಗೆ ಎದುರಿಸಿ ಕೆಲಸ ನಿರ್ವಹಿಸಬೇಕು ಎಂಬುದರ ಬಗ್ಗೆ ಮನವರಿಕೆ ಮಾಡಲಾಗಿತ್ತು. ಇದಲ್ಲದೆ ಹಿರಿಯ ಕೇಬಲ್ ಆಪರೇಟರ್ಸ್ಗಳ ಸೇವೆಗಳನ್ನು ಗುರುತಿಸಿ ಅವರಿಗೆ ವೇದಿಕೆಯಲ್ಲಿ ಸನ್ಮಾನ ಮಾಡಲಾಯಿತು.
ಪ್ರತಿ ವರ್ಷದಂತೆ ಈ ವರ್ಷದಲ್ಲಿ ಇಲ್ಲಿ ತುಮಕೂರಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ 24 ವರ್ಷ ಅಂತಲೂ ಬೇರೆ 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 ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಭಾರಿ ವಿಜೃಂಭಣೆಯಿಂದ ರೂರಲ್ ಭಾಗದಲ್ಲಿರುವಂಥ ಅತಿ ಹೆಚ್ಚಿನ ಎಲ್ಲ ಆಪ್ರೇಟರ್ಗಳು ಭಾಗವಹಿಸ್ಕೊಂಡಿದ್ದಾರೆ. ನಮಗಿದು ಕೇಬಲ್ ಡೇ ಹಬ್ಬ ಸರ್. ಖಂಡಿತ ಟೆಕ್ನಾಲಜಿನ ಇಂಪ್ರೂವ್ ಮಾಡಿ ಇನ್ನು ಕಸ್ಟಮರ್ಗೆ ಒಳ್ಳೆ ರೀತಿಯಲ್ಲಿ ಟೆಕ್ನಾಲಜಿನ ಹೆಂಗೆ ಇಂಪ್ರೂವ್ ಮಾಡಬೇಕು, ನಾವು ಯಾವ ಥರ ಅಪ್ಡೇಟ್ ಆಗಬೇಕು ಅಂತ ತೀರ್ಮಾನಗಳಿಗೆ ತಗೊತಾ ಇದ್ದೀವಿ. ಅದೇ ಸದ್ಯಕ್ಕೆ ಬೆಸ್ಕಾಮ್ದು ಒಂದು KEBದು ಪ್ರಾಬ್ಲಮ್ ಇದೆ. ಅವರು ನಾವು ಆ್ಯಕ್ಚುಲಿ ಲೀಗಲಾಗಿ ಕಂಬಕ್ಕೆ ದುಡ್ಡು ಕಟ್ಟಿನೇ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಸರ್ಕಾರ ಏಕ್ದಮ್ ಕಂಬಗಳಿಂದ ಕೇಬಲ್ ಎತ್ತರಿ ಅದರಿಂದ ತೊಂದರೆಗಳಾಗ್ತಾ ಇದೆ ಅಂತ ಹೇಳ್ತಾವ್ರೆ. ಯಾಕಂದರೆ ತೊಂದರೆಗಳಾಗೋದಕ್ಕೆ ಅದರಲ್ಲಿ ಏನು ಕರೆಂಟ್ ಏನು ಹೊಡಿತಾ ಇಲ್ಲ, ಅದು ಬೇರೆ ಗ್ಲಾಸ್ ಅಷ್ಟೇ, ಫೈಬರ್ ಆಪ್ಟಿಕ್ಕು. ಅದು ಕಾರ್ಪೊರೇಟ್ ಕಂಪನಿಯವ್ರು ಎಳ್ದಿರೋದು, ಅದನ್ನೇ ನಮ್ಮ ತಲೆ ಮೇಲೆ ಹಾಕ್ಬಿಟ್ಟು ನಮ್ಮನ್ನು ಪ್ರೆಷರ್ ಕೊಡ್ತಾ ಇದ್ದಾರೆ. ಕೆಲವು ಕಡೆ ಕಟ್ ಮಾಡಿದ್ದಾರೆ. ನಾನು DK ಸಾಹೇಬ್ರ ಹತ್ರ, ಗೃಹ ಮಂತ್ರಿಗಳ ಹತ್ರನೂ ಹೋಗಿ ಮೆಮೊರಂಡಮ್ ಕೊಟ್ಟಿದ್ದೀವಿ, ಮತ್ತು KJ George ಅವ್ರ ಹತ್ರನೂ ಹೋಗಿ ಮೆಮೊರಂಡಮ್ ಕೊಟ್ಟಿದ್ದೀವಿ. ಮೆಮೊರಂಡಮ್ ಕೊಟ್ಟಾಗ್ಬಿಟ್ಮೇಲೆ ನಿಂತಿದೆ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಇದೇನಾದರೂ ಇದೇ ರೀತಿನಲ್ಲಿ ಹೋದರೆ ನಾವು ಕೇಬಲ್ ಟಿವಿನ ಬಂದ್ ಮಾಡಿ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಮ್ಮ ಪ್ರಾಬ್ಲಮ್ಗಳನ್ನ ಮನವರಿಕೆ ಮಾಡ್ಕೊತೀವಿ ಸರ್. ಕೇಂದ್ರ ಸರ್ಕಾರಕ್ಕೆ ನಮ್ಮ ತೆರಿಗೆ 2.5 ಲಕ್ಷ ಕೋಟಿ, ಒಂದಲ್ಲ ಎರಡಲ್ಲ, 2.5 ಲಕ್ಷ ಕೋಟಿ ನಾವು ತೆರಿಗೆ ಕಟ್ತಾ ಇದ್ದೀವಿ. ಆದ್ರೂ ಯಾವುದೇ ಸರ್ಕಾರ, ಬೇರೆ ನಾನು ಒಂದು ಸರ್ಕಾರ ಅಂತ ಹೇಳಲ್ಲ, ಯಾವುದೇ ಸರ್ಕಾರ ನಮಗೆ ಸಪೋರ್ಟ್ ಮಾಡಿಲ್ಲ. ನಾವಾಗ ಸ್ವಯಂ ಆಗಿ ಬಿಸ್ನೆಸ್ನ ಮಾಡಿ ಎಂತೆಂಥ ಮಹಾನ್ ಭಾವ್ರನ್ನೂ ನಾವು ಸೃಷ್ಟಿ ಮಾಡಿದ್ದೀವಿ. ಆದರೆ ನಮಗೆ ಯಾವುದೇ ಥರ ಬೆನಿಫಿಟ್ಗಳು ಸರ್ಕಾರಗಳು ಕೊಟ್ಟಿಲ್ಲ, ಬರೀ ಟ್ಯಾಕ್ಸ್ ಅಂತ ಬಾಚ್ಕೊಂತವ್ರೆ. ಈಗ ನೋಡಿದ್ರೆ KBದು ಇಶ್ಯೂ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಇದೆಲ್ಲ ಸೇರ್ಕೊಂಡು ನಾವೆಲ್ಲ ಸಭೆ ಮಾಡ್ತಾಯಿದ್ದೀವಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಹೋರಾಟಗಳು ಮಾಡಿ ಸರ್ಕಾರದ ಜೊತೆಯಲ್ಲಿ ಕೂತು ಮಾತಾಡಿ ಪರಿಹಾರ ಮಾಡ್ಕೊತೀವಿ ಅಂತ ಕೇಳ್ಕೊತೀವಿ ಸರ್.
ಒಟ್ಟಿನಲ್ಲಿ ಇಂದು ರಾಜ್ಯ ಮಟ್ಟದ ಕೇಬಲ್ ಡೇ ಕಾರ್ಯಕ್ರಮವನ್ನು ತುಮಕೂರಿನಲ್ಲಿ ಹಮ್ಮಿಕೊಂಡಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ಬಂದಿದ್ದ ಕೇಬಲ್ ಆಪರೇಟರ್ಸ್ಗಳು ಒಂದೇ ಕಡೆ ಸಮಾಗಮವಾಗಿದ್ದು ವಿಶೇಷವಾಗಿತ್ತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.